ಸಾಲು ಸಾಲು ಹಗರಣಗಳ ಸುಳಿಯಲ್ಲಿ ಈಗ ರಾಜ್ಯ ಸರ್ಕಾರ ಇದೆ. ರಾಜ್ಯ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿರೋದೇ ಈ ಸಾಲು ಸಾಲು ಹಗರಣಗಳು. ಭ್ರಷ್ಟಾಚಾರದ ಆರೋಪಗಳಿಂದ ಕಂಗೆಟ್ಟಿದೆ ಹೀಗಾಗಿ ಕಾಂಗ್ರೆಸ್ನ ಹೈಕಮಾಂಡ್. ಹಳಿ ತಪ್ತಾ ಇರುವಂತಹ ಸರ್ಕಾರವನ್ನ ಸರಿದಾರಿಗೆ ತರೋದಕ್ಕೆ ಸರ್ಕಸ್ ಆಗ್ತಾ ಇದೆ ಹೈಕಮಾಂಡ್ನಿಂದ. ಹೀಗಾಗಿ ಇವತ್ತು ಸಚಿವರ ಜೊತೆಯಲ್ಲಿ ವರಿಷ್ಠರ ಹೈ ವೋಲ್ಟೇಜ್ ಮೀಟಿಂಗ್ ಸಹ ಫಿಕ್ಸ್ ಆಗಿದೆ. ಮಧ್ಯಾಹ್ನ ಬೆಂಗಳೂರಿಗೆ ಕಾಂಗ್ರೆಸ್ನ ವರಿಷ್ಠರು ಬರ್ತಾರೆ. ಸಂಜೆ ಸುರ್ಜೇವಾಲಾ ಹಾಗೆ ವೇಣುಗೋಪಾಲ್ರಿಂದ ಸಭೆ ಸಹ ನಡೆಯುತ್ತೆ. ಸಚಿವರ ಜೊತೆಯಲ್ಲಿ ವರಿಷ್ಠರು ಸಭೆಯನ್ನ ನಡೆಸಲಿದ್ದಾರೆ. ಹೈ ವೋಲ್ಟೇಜ್ ಮೀಟಿಂಗ್ ಇದು. ಸಾಲು ಸಾಲು ಹಗರಣಗಳ ಆರೋಪವನ್ನ ಎದುರಿಸ್ತಾ ಇದೆ ರಾಜ್ಯ ಸರ್ಕಾರ. ಹೀಗಾಗಿ ಹೈಕಮಾಂಡ್ಗೂ ಸಹ ಮುಜುಗರ ತಂದಿದೆ. ಇದನ್ನು ಸರಿಪಡಿಸಬೇಕು ಈಗಲೇ, ಇಲ್ಲ ಅಂದ್ರೆ ಆಗಲ್ಲ ಅಂತ ಎಚ್ಚೆತ್ಕೊಂಡಿರುವಂತಹ ಹೈಕಮಾಂಡ್ ಇವತ್ತು ಸಚಿವರನ್ನ ಭೇಟಿ ಮಾಡಿ ಮಹತ್ವದ ಮೀಟಿಂಗ್ ನಡೆಸಲಿದೆ. ಸಚಿವರಿಗೆ ಕ್ಲಾಸ್ ತೆಗೆದುಕೊಳ್ತಾರ ಹಾಗಾದ್ರೆ ಇವತ್ತು ಕೈ ಹೈಕಮಾಂಡ್? ಸಚಿವರ ಕಾರ್ಯವೈಖರಿ ಬಗ್ಗೆಯೂ ಸಹ ವರಿಷ್ಠರಿಂದ ಚರ್ಚೆ ಆಗತ್ತೆ ಇವತ್ತಿನ ಸಭೆಯಲ್ಲಿ. ಸಾಧನೆ ತೋರದ ಸಚಿವರಿಗೆ ಹೈಕಮಾಂಡ್ ನೀತಿ ಪಾಠ. ಸಚಿವರ ಕಾರ್ಯವೈಖರಿ ಬಗ್ಗೆ ಆಂತರಿಕ ಸಮೀಕ್ಷೆ ಚರ್ಚೆ ನಡೆಯುತ್ತೆ. ಸಂಜೆ 4 ಗಂಟೆಗೆ ಹೈಕಮಾಂಡ್ ನಾಯಕರ ಸಮ್ಮುಖದಲ್ಲಿ ಸಭೆಯಾಗತ್ತೆ. ಸಿಎಂ, ಡಿಸಿಎಂ, ಡಿಕೆಶಿ ಸೇರಿ ಎಲ್ಲಾ ಸಚಿವರು ಸಹ ಸಭೆಯಲ್ಲಿ ಭಾಗಿಯಾಗ್ತಾರೆ. ಹೈಕಮಾಂಡ್ ನೇತೃತ್ವದ ಸಭೆ ಬಗ್ಗೆ ಕುತೂಹಲ ಹೆಚ್ಚಾಗ್ತಾ ಇದೆ. ಸಿಎಂಗೆ ರಾಜ್ಯಪಾಲರು ನೀಡಿರುವಂತಹ ನೋಟಿಸ್ ಬಗ್ಗೆಯೂ ಸಹ ಚರ್ಚೆ ಆಗತ್ತೆ. ಸರ್ಕಾರದ ಇಮೇಜ್ ಹೆಚ್ಚಿಸುವ ಬಗ್ಗೆ ಸಚಿವರ ಜೊತೆ ಚರ್ಚೆ ಮಾಡಲಾಗತ್ತೆ. ಈಗಾಗಲೇ ಸಾಲು ಸಾಲು ಹಗರಣಗಳಿಂದಾಗಿ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿದೆ. ಇಮೇಜ್ ಡ್ಯಾಮೇಜ್ ಆಗ್ತಾ ಇದೆ. ಹೀಗಾಗಿ ಸರ್ಕಾರದ ಇಮೇಜ್ ಅನ್ನ ಹೇಗೆ ಸರಿ ಮಾಡ್ಕೊಳ್ಬೇಕು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಹತ್ವದ ಮೀಟಿಂಗ್ ಅನ್ನ ಕಾಂಗ್ರೆಸ್ನ ವರಿಷ್ಠರು ನಡೆಸ್ತಾರೆ. ಸಚಿವರಿಗೆ ನೀತಿ ಪಾಠ ಸಹ ಮಾಡಲಿದ್ದಾರೆ. ಹೇಗಿರ್ಬೇಕಾಗತ್ತೆ ನಾವು ಅಂತ, ಸಚಿವರ ಕಾರ್ಯವೈಖರಿ ಹೇಗಿದೆ ಇದರ ಬಗ್ಗೆ ಸಹ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಸಾಕಷ್ಟು ಕುತೂಹಲ ಕಾರಣ ಆಗ್ತಾ ಇದೆ ಇವತ್ತಿನ ಸಭೆ ಎಷ್ಟು ಮಹತ್ವ ಪಡೆದುಕೊಳ್ಳುತ್ತೆ ಅಂತ. ಜೊತೆಗೆ siddaramaiah ಅವರಿಗೆ ಗವರ್ನರ್ ಅವರು ಕೊಟ್ಟಿರುವಂತಹ ನೋಟಿಸ್ ವಿಚಾರ ಸಹ ಚರ್ಚೆಗೆ ಬರುತ್ತೆ. ಸಂಜೆ 4 ಗಂಟೆಗೆ ಹೈಕಮಾಂಡ್ ನಾಯಕರು ಸಭೆಯನ್ನು ನಡೆಸಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಆನಂದ್, ಈಗ ಸಾಲು ಸಾಲು ಹಗರಣಗಳಿಂದಾಗಿ ರಾಜ್ಯ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿದೆ. ಅದು ಕೇಂದ್ರಕ್ಕೂ ಸಹ ಮುಜುಗರ ತಂದಿಟ್ಟಿರುವಂತಹ ವಿಚಾರ. ಹಾಗಾಗಿ ಕೇಂದ್ರ ನಾಯಕರೇ ಈಗ ಸ್ವತಃ ರಾಜ್ಯದ ಸಚಿವರ ಜೊತೆಗೆ ಮೀಟಿಂಗ್ ನಡೆಸೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈ ಮೀಟಿಂಗ್ ಎಷ್ಟು ಮಹತ್ವ ಪಡೆದುಕೊಳ್ಳುತ್ತೆ?
ಪ್ರಗತಿ, ರಾಜ್ಯ ಸರ್ಕಾರದ ವಿರುದ್ಧ ಸಾಲು ಸಾಲು ಹಗರಣದ ಆರೋಪ ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ರೀತಿ ಮುಜುಗರಕ್ಕೆ ಒಳಗಾಗಿದೆ. ಇನ್ನೊಂದು ಕಡೆ ಕೇಂದ್ರ ನಾಯಕರು ಕೂಡ ಈ ವಿಚಾರದಲ್ಲಿ ಮುಜುಗರಕ್ಕೆ ಒಳಗಾಗಿರುವಂತಹ ಹಿನ್ನೆಲೆಯಲ್ಲಿ ಕೇಂದ್ರ ನಾಯಕರು ಈಗಾಗಲೇ ಸರ್ಕಾರವನ್ನ ಸರಿದಾರಿಗೆ ತರುವಂತ ನಿಟ್ಟಲ್ಲಿ ಪ್ರಯತ್ನವನ್ನ ಆರಂಭ ಮಾಡಿದ್ದಾರೆ. ಹಾಗಾಗಿ ಇವತ್ತು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಹೈಕಮಾಂಡ್ನ ಇನ್ನೋರ್ವ ಹಿರಿಯ ನಾಯಕರಾಗಿರುವಂತಹ ಕೆ.ಸಿ. ವೇಣುಗೋಪಾಲ್ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಇವತ್ತು ಸಂಜೆ 4 ಗಂಟೆಗೆ ಎಲ್ಲಾ ಸಚಿವರ ಜೊತೆ ಹೈಕಮಾಂಡ್ ನಾಯಕರು ಚರ್ಚೆಯನ್ನ ಮಾಡ್ತಾರೆ. ಚರ್ಚೆಯ ಪ್ರಮುಖ ಅಜೆಂಡಾ ಇರ್ತಕ್ಕದ್ದು ಸರ್ಕಾರದ ವಿರುದ್ಧ ಈಗ ಕೇಳಿ ಬರ್ತಾ ಇರ್ತಕ್ಕಂಥ ವಿವಿಧ ಆರೋಪಗಳು, ಅಂದ್ರೆ ಭ್ರಷ್ಟಾಚಾರದ ಆರೋಪಗಳಿಗೆ ಸಂಬಂಧಪಟ್ಟಂತೆ ಜನರ ಮಧ್ಯದಲ್ಲಿ ಸರ್ಕಾರದ ಬಗ್ಗೆ ಮತ್ತು ಪಕ್ಷದ ಬಗ್ಗೆ ಬ್ಯಾಡ್ ಇಮೇಜ್ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಅದನ್ನ ಹೇಗೆ ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಮತ್ತು ಬಹುತೇಕ ಸಚಿವರುಗಳ ಕಾರ್ಯವೈಖರಿ ಬಗ್ಗೆ ಹೈಕಮಾಂಡ್ ಅತೃಪ್ತಿಯನ್ನು ವ್ಯಕ್ತಪಡಿಸಿರುವಂತಹ ಹಿನ್ನೆಲೆಯಲ್ಲಿ ಆ ಸಚಿವರಿಗೆ ಖಡಕ್ ಸೂಚನೆ ನೀಡುವಂತಹ ಹಿನ್ನೆಲೆಯಲ್ಲೂ ಕೂಡ ಈ ಸಭೆ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಜೊತೆಗೆ ಕೆಲ ಸಚಿವರುಗಳು ಆಪ್ತರು ಮತ್ತು ಕುಟುಂಬ ಸದಸ್ಯರೊಂದಿಗೆ ಸೇರಿ ಆಡಳಿತ ನಡೆಸ್ತಾ ಇರುವಂತಹ ಕಾರಣಕ್ಕಾಗಿ ಸಹಜವಾಗಿಯೇ ಆಡಳಿತ ವೈಖರಿ ದಿಕ್ಕು ತಪ್ಪಿರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರದ ಇಮೇಜಿಗೆ ಧಕ್ಕೆ ಆಗ್ತಾ ಇದೆ. ಉತ್ತಮ ಆಡಳಿತ ಕೊಡದೇ ಇರುವಂತಹ ಕಾರಣಕ್ಕಾಗಿ ಪಕ್ಷ ಮತ್ತು ಕಾರ್ಯಕರ್ತರ ಮಧ್ಯೆ ವ್ಯತ್ಯಾಸಗಳು ಬರ್ತಾ ಇದ್ದಾವೆ. ಪಕ್ಷ ಮತ್ತು ಸರ್ಕಾರದ ಮಧ್ಯೆ ಹೊಂದಾಣಿಕೆ ಕೆಲಸ ಮಾಡದೇ ಇರತಕ್ಕ ಸಚಿವರ ಕಾರ್ಯವೈಖರಿಯಿಂದಲೂ ಕೂಡ ಸರ್ಕಾರದ ಇಮೇಜ್ ಧಕ್ಕೆ ಆಗ್ತದೆ. ಈ ಎಲ್ಲ ಕಾರಣಕ್ಕಾಗಿ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿದೆ. ಹೈಕಮಾಂಡ್ ಬಹಳ ಮುಖ್ಯವಾಗಿ ಎಲ್ಲ ಸಚಿವರ ಚರ್ಚೆ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಆಗಿರ್ತಕ್ಕಂಥ ಡ್ಯಾಮೇಜ್ ಗಳನ್ನ ಕಂಟ್ರೋಲ್ ಮಾಡೋ ನಿಟ್ಟಿನಲ್ಲಿ ಕೆಲವೊಂದಷ್ಟು ಖಡಕ್ ಸೂಚನೆಗಳು ನೀಡುವ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ರಾಜ್ಯಪಾಲರು ಮುಖ್ಯಮಂತ್ರಿ siddaramaiah ನೋಟಿಸ್ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದಕ್ಕೆ ವಿವರಣೆ ಕೊಡುವಂತ ತೀರ್ಮಾನವನ್ನು ಕೂಡ ಸಚಿವ ಸಂಪುಟ ತೆಗೆದುಕೊಂಡಿದೆ. ಇವೆಲ್ಲದರ ಮಧ್ಯೆಯಲ್ಲೂ ಕೂಡ ಈಗಾಗಲೇ ಪ್ರತಿಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ಪಾದಯಾತ್ರೆ ಮೂಲಕ ಸರ್ಕಾರದ ಇಮೇಜ್ಗೆ ಧಕ್ಕೆ ತರುವ ರೀತಿಯಲ್ಲಿ ಕೆಲಸ ಮಾಡ್ತಿರತಕ್ಕಂಥ ಆರೋಪವನ್ನು ಕೂಡ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಅಸ್ಥಿರಗೊಳಿಸುವಂತ ಮಾತುಕತೆ ಒಂದ್ ಕಡೆ ಆದ್ರೆ, ಮುಖ್ಯಮಂತ್ರಿ ಬದಲಾವಣೆ ಚಿಂತನೆ ಚರ್ಚೆಗಳು ಇನ್ನೊಂದು ಕಡೆ. ಜೊತೆಗೆ ಸರ್ಕಾರವನ್ನ ಮುಂದೆ ಕಂಟಿನ್ಯೂ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು, ಸರ್ಕಾರದ ಇಮೇಜಿಗೆ ಆಗಿರ್ತಕ್ಕ ಧಕ್ಕೆಗಳನ್ನ ಹೇಗೆ ಸರಿಪಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿಸ್ತೃತವಾದಂತಹ ಚರ್ಚೆ ಮಾಡುವ ಹಿನ್ನೆಲೆಯಲ್ಲಿ ಈ ಸಭೆ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. ಹಾಗಾಗಿ ದೆಹಲಿಯಿಂದ ದೌಡಾಯಿಸಿರ್ತಕ್ಕಂಥ ಕೇಂದ್ರ ನಾಯಕರಾಗಿರುವಂತಹ ರಣದೀಪ್ ಸುರ್ಜೇವಾಲಾ ಮತ್ತು ಕೆ.ಸಿ. ವೇಣುಗೋಪಾಲ್ ಅವರು ಇವತ್ತು 4 ಗಂಟೆಗೆ ಎಲ್ಲಾ ಸಚಿವರ ಜೊತೆ ಖಾಸಗಿ ಹೋಟೆಲ್ ಸಭೆ ಮಾಡ್ತಾರೆ. ಸಚಿವರುಗಳು ಹೇಗಿರ್ಬೇಕು, ಇಲಾಖೆ ಹೇಗಿರ್ಬೇಕು, ಇಮೇಜ್ಗೆ ಧಕ್ಕೆ ಆಗದಾಗ ಹೇಗೆ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ವಿಸ್ತೃತವಾದ ಸಮಾಲೋಚನೆ ಮಾಡೋರಿದ್ದಾರೆ. ಹಾಗಾಗಿ ಈ ಸಭೆ 4 ಗಂಟೆಗೆ ನಡೀತಾ ಇದ್ದು ಸಭೆ ಅತ್ಯಂತ ಮಹತ್ವ ಪಡ್ಕೊಂಡಿದೆ ಮತ್ತು ಸಭೆಯಲ್ಲಿ ಕೈಗೊಳ್ಳತಕ್ಕ ನಿರ್ಣಯಗಳು ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ. ಪ್ರಗತಿ.
ಇನ್ನು ಆನಂದ, ಯಾದಗಿರಿಯ PSI ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚೆನ್ನಾರೆಡ್ಡಿ ಅವ್ರ ಮೇಲೆ FIR ಸಹ ಆಗಿದೆ. ಈ ವಿಚಾರ ಏನಾದ್ರು ಚರ್ಚೆಗೆ ಬರುತ್ತಾ? ಯಾಕಂದ್ರೆ ವರ್ಗಾವಣೆ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ ಅಂತ ರಾಯರೆಡ್ಡಿ ಅವರು ಸಹ ಹೇಳಿಕೆ ಕೊಟ್ಟಿರೋದ್ರಿಂದ ಈ ವಿಚಾರ ಏನಾದ್ರೂ ಚರ್ಚೆಗೆ ಬರುತ್ತಾ ಇವತ್ತು?
ಖಂಡಿತವಾಗ್ಲೂ ಕೂಡ ಸರ್ಕಾರದ ಇಮೇಜ್ಗೆ ಧಕ್ಕೆ ಆಗ್ತಕ್ಕಂಥ ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ ಮತ್ತು ಸಹಜವಾಗಿ ಈ ಇಲಾಖೆಗಳಿಗೆ ಸಂಬಂಧಪಟ್ಟಿರ್ತಕ್ಕ ಸಚಿವರನ್ನು ಕೂಡ ತರಾಟೆ ತೆಗೆದುಕೊಳ್ಳುವ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿ ಕಾಣ್ತಾ ಇದೆ. ಯಾಕೆಂತಂದ್ರೆ ಈಗಾಗಲೇ ಒಂದ್ ಕಡೆ ವರ್ಗಾವಣೆ ಆಗಿರ್ತಕ್ಕಂಥ ಅವಾಂತರಗಳು, ಪರಶುರಾಮ್ ಅವರ ಅಂದ್ರೆ ಸಾವಿನ ಪ್ರಕರಣ ಇರ್ಬೋದು, ಒಂದ್ ಕಡೆ ವಿವಿಧ ಇಲಾಖೆಗಳ ಮೇಲೆ ಕೇಳಿ ಬರ್ತಾ ಇರುವಂತಹ ಭ್ರಷ್ಟಾಚಾರದ ಆರೋಪಗಳಿರ್ಬೋದು, ಸಚಿವರ ಕಾರ್ಯವೈಖರಿ ಇರ್ಬೋದು, ಇವೆಲ್ಲದರ ಬಗ್ಗೆ ಕೂಡ ವಿಸ್ತೃತವಾದ ಚರ್ಚೆಗಳಾಗತ್ತೆ ಪ್ರಗತಿ.
ಓಕೆ ಆನಂದ್, ಹಾಗೆ ಸಂಪರ್ಕದಲ್ಲಿರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.